ಬಿಸಿಲು ಕೆಟ್ಟ ಬಿಸಿಲು ಒಂದ್ ಐತಿ, ಬೆವರೊಂದ್ ಬರತ್ತಿ, ತಲಿ ಒಂದ್ ಸಾಕೈತಿ. ಎಲ್ಲೇರಿ ಐತದ ಅಲ್ಲಿ ಕೂತಾನಗಪ್ಪ ಅಣ್ಣನ್ ಕೇಳ ನಡಿ. ಓ ಅಣ್ಣ, ಅಣ್ಣ ಇಲ್ಲ ಹೈಸ್ಕೂಲ್ ಸಾಲಿ ಐತಿ?
ಸಂಡಾಸ್ ಬಂದೈತಿ, ಹಂಗೆ ಹೋಗ್ತಮ್ಮ ಅಲ್ಲಿ ಅಲ್ಲಿ ಕುಂಡ್ರೋಗಲ್ಲಿ ಅಲ್ಲಿ ಯಾರು ಏನು ಅನ್ನಂಗಿಲ್ಲ.
ಸಂಡಾಸ್ ಇಲ್ಲೋ, ಹೈಸ್ಕೂಲ್ ಸಾಲಿ.
ಯಪ್ಪ ಅಲ್ಲಿ ಟಾಕಿ ಐತಿ, ನೀರು ತಗೋ, ಅಲ್ಲಿ ಬಾಟ್ಲಿ ಬಿದ್ದಿರ್ತದ ತೊಗೊಂಡು ಅಲ್ಲಿ ಹೋಗಿ ಅಲ್ಲಿ ಸಂಡಾಸ್ ಏನು ಸಂಡಾಸ್ ಸಂಡಾಸ್ ಕಾಡತಿ.
ನಾನ ನಾನೀಗ ಹೈಸ್ಕೂಲ್ ಸಾಲಿ ಕೇಳತ್ತನ.
ರೇಷನ್ ಅಂಗಡಿ, ರೇಷನ್ ಅಂಗಡಿ ಇಲ್ಲ ಯಾಕ ಊರಾಗ ಐತಿ ರೇಷನ್ ಅಂಗಡಿ.
ಹೈಸ್ಕೂಲ್ ಸಾಲಿ.
ಹೈಸ್ಕೂಲ್ ಸಾಲಿ ನಾ ಈ ಊರ ಅಲ್ತಮ್ಮ.
ಹಾ, ಇವ್ ಮ ಈ ಊರ ಮತ್ತೆ ಇಲ್ಲ ಕೂತಿ ಮತ್ತ
ಸುಮ್ಮ ಹಂಗ ಲೊಕೇಶನ್ ಚಂದ ಐತಿ ಎಲ್ಲ ನೋಡಕ ನೋಡಕ್ ಬಂದೇನಿ.
ಯಾವಾಗ ಹೋಗಿಲ್ಲ ಹೈಸ್ಕೂಲ್ ಸಾಲಿಗೆ?
ರೇಷನ್ ಅಂಗಡಿಗೆ ಹೋಗು ಮಾರ್ರೆ, ಏನು ರೇಷನ್ ಅಂಗಡಿ ರೇಷನ್ ಅಂಗಡಿ ಕಾಣತಿ.
ಯಾವಾಗ ಹೈಸ್ಕೂಲ್ ಸಾಲಿ ಹೋಗಿ ಇಲ್ಲ?
ಹೈಸ್ಕೂಲ್ ಸಾಲಿಗೆ ಹೈಸ್ಕೂಲ್ ಸಾಲಿ ಅದ ನಮಗೇನು ಗೊತ್ತಿಲ್ಲ, ಏನೋ ಊರಾಗಿನ ಸಾಲಿ ಗೊತ್ತೈತಿ ನೋಡಿ ನಮಗೆ.
ಹಾ, ನನಗ ಹೈಸ್ಕೂಲ್ ಸಾಲಿ ಬೇಕಾಯ್ತ. ಏನ್ ಹುಡುಗ ಮ ಕೇಳ್ರ ಕಿವ್ರ ರೀತಿ ಮಾಡತ್ತಿ.
ಕೇ ಬಾರೋ ಕೇ ಬಾ, ಯಾಕಡೆ ಹೊಂಟಿದೀನಿ ಹೇಳ ಬಾ.
ಮತ್ತೆ ಹೈಸ್ಕೂಲ್ ಸಾಲಿ ಕೇಳತ್ತಲ್ಲ ನಿನಗ.
ಸಂಡಾಸ್ಕೋ ಮಾರ ಹೋಗ್ಲ ಹಂಗ ಸಂಡಾಸ್ಕ.
ಹೈಸ್ಕೂಲ್ ಸಾಲು ಪಾ,
ಕಿರಾಣಿ ಅಂಗಡಿ, ಕಿರಾಣಿ ಅಂಗಡಿ ಅಲ್ಲಿ ತಳಗೊಂದೈತಿ ಅಂಗಡಿ, ಅಲ್ಲಿ ಹೋಗ್ತೇವೆ ನೋಡಿ ಕಿರಾಣಿ ಅಂಗಡಿ.
ಹೈಸ್ಕೂಲ್ ಸಾಲಿ,
ಸಂಡಾಸ್ ಪಾಯ್ಕೇನಿ ಪಾಯ್ಕೇನಿ ಇಲ್ಲ ಇಲ್ಲಿ ನಮ್ಮ ಕಡೆ ಎಲ್ಲ ಕೊಂಡ್ರದು ಆ ಕಡೆ ಈ ಕಡೆ ಹೋಗಿ ಕೊಂಡ್ರದು ಆಟ ನಮ್ಮ ಕಡೆ.
ಹೈಸ್ಕೂಲ್ ಸಾಲು.
ಹೈಸ್ಕೂಲ್ ಸಾಲಿ ಏ ಮಾರ ಹೇಳ್ಬೇಕಿಲ್ಲ, ನಂಗೆ ಗೊತ್ತಿಲ್ಲ.
ಹಾ, ಮತ್ತ ಆಗಡ್ದ ಏನ್ ಹೇಳತ್ತನ್ನ?
ಊಟಕ್ಕೆ ಹೋಗಿ ಊಟಕ್ಕೆ ಇಲ್ಲಿ ಯಾಕೆ ದೋಸ್ತ, ಮನೆಗೆ ಹೋಗಿ ಊಟ ಮಾಡ್ಬೇಕ.
ಕಲ್ ಇಲ್ಲ ಸ್ವಲ್ಪ ಗಪ್ ಕಲ್ ಕಲ್ ತಂದ್ ನೆತ್ತ ಹಾಕ್ತಾನ ಮತ್ತೆ ಕರೆ ಎಲ್ಲಿ ಹೇಳ. ಓಯ್,
ನಾವು ನಾವು ಇಲ್ಲಿ ಹೋಗೋ ಮಾರ ಸಂಡಾಸ್ ಹೋಗಿ ಬಾಟ್ಲಿ ತಗೊಂಡು ಇಲ್ಲೇ ಹೇತ್ಗಿದ್ದಿ.
ಹೈಸ್ಕೂಲ್ ಸಾಲು.
ಅಣ್ಣ ನಂಗೆ ಹೈಸ್ಕೂಲ್ ಸಾಲಿ ಗೊತ್ತಿಲ್ಲ ಅಣ್ಣ, ಹೋಗು ಅಣ್ಣ, ಮಾಡ ತೆಲಿ ತಿನ್ಬೇಡ, ನಾ ಕಲ್ತು ಹೇರ್ ಬಿಡ್ತ ನೋಡಿಲ್ಲ ಕರೆ.
ಹ್ಮ್, ನನಗ್ ಕಲ ಇರ್ತಿ.
ಮತ್ತೆ ಊಟಕ್ಕೆ ಕೇಳ್ತಾರ ಹೋ ಮಾರ, ಊಟಕ್ಕೆ ನಿಮ್ಮ ಮನ್ಯಾಗ ಊಟ ಮಾಡಿ ಬರೋ ಹೋಗ.
ಊಟ ಮಾಡಿ ಬಂದ ನತ್ತ ಹೈಸ್ಕೂಲ್ ಸಾಲಿ ಕೇಳತ್ತೇನೆ ಮಕ್ಕಳ. ನಾವು
ಹೋಗ ಅಲ್ಲಿ ಬಾಟ್ಲಿ ತುಂಬ್ಕೊಂಡು ಹೋಗಿ ಪಟಕ್ನ. ಒಟ್ಟು ಬಂದ್ ಬಿಡ್ತಾರಪ್ಪ ಆ ಕಡೆಯಿಂದ, ಒಟ್ಟು ಏನೋ ಒಟ್ಟು ಇವು ಕೆಲ್ಸಂಗಿಲ್ಲ ಬಿಡಂಗಿಲ್ಲ ಅವರು. ಮಾಡ್ ನಾವ್ರ ಏನಾರ ಒಂದು ಹೇಳೋದು, ಅವ್ರು ಏನಾರ ಮಾತಾಡೋದು.
ಅಣ್ಣ ಸರಿ ಇಲ್ಲ ಕೋಪ, ಹಂಗೆ ಕಡ್ ಬರತ್ತಿ. ಏ ಅಣ್ಣ ಸರಿ ಇಲ್ಲ ಕೋ, ಮಂಡ್ಯಾಗ ಅಡ್ಡ ಬರತ್ತಿ. ಅಣ್ಣ ನಾ ಬಡವ ಈಗ ನಿನ್ನ. ಏ ಅಣ್ಣ ಯಾಕೋ ಹಂಗ್ಯಾಕ ಮಾಡತ್ತಿ ನಿನ್ನ ನಿನ್ನ ಮಂಡ.
ಏ ಅಣ್ಣ ಹೋಗೋಪ, ಮಣ್ಣ ನಮ್ ತಲಿ ಕಟ್ಟ್ಯಾಗವ ಅಣ್ಣ. ಸರಿ ಇಲ್ಲ ಹಂಗ್ಯಾಗ ಮತ್ ನೀ ಸರಿ ನಮ್ಮ ಮಂಡ. ಏ ಅಣ್ಣ ಸರಿ ಇಲ್ಲಕೋ ನೀನ, ಮತ್ ನೋಡ್ ನಿನ್ನ ಏನು ಮಾತಾಡಕತ್ತಿ ಇಲ್ಲ ಅಣ್ಣ. ಮತ್ ಸರಿ ಹೋ ಈಗ ಮತ್ ನೋಡ ಅಣ್ಣ, ಹಂಗ ಆಗುದಿಲ್ಲ. ನಮ್ಮ ನಮ್ಮ ಅಣ್ಣಕ್ ಫೋನ್ ಹಚ್ತಿಂದ. ಹಲೋ ಅಣ್ಣ, ಎಲ್ಲಿದ್ದೀನಿ?
ಹಾಂ ಹೇಳು. ಹಾಂ ಹಾಂ ಹಾಂ
ಎಲ್ಲಿದಿ? ಎಲ್ಲಿದಿ? ಯಪ್ಪ ಎಲ್ಲಿದೀವೋ ನೀ?
ಏ ಏನು ಕಿವಿ ಕೇಳಿಸೋದು? ಚಲ್ತ ಮಾತಾಡ, ಜೋರ್ಲೆ ಮಾತಾಡ.
ಎಲ್ಲಿದ್ದೀನಿ?
ಹಾಂ ನಾ ಇಲ್ಲೇ, ಹಾಂ ಇಲ್ಲೇ ಅದಾನ ಹೇಳ, ಏನಾತ?
ಇಲ್ಲಿ ಒಬ್ಬ ನಮಗ್ ಹಾಯಾಗತ್ತಾನ ಬಾ ಇಲ್ಲಿ.
ಊಟ ಮಾಡತ್ತಾನು?
ಇಲ್ಲೋಪ, ಇಲ್ಲಿ ಒಬ್ಬ ನನಗ ಭಾಯ ಆತಾನ.
ಹಾಯಾಕತ್ತಾನು?
ಹಾ ಬಾ ಬಾ ಲಘುಚ ಬಾ ಮತ್ತ.
ದಾ ಬಾಣಿಗಪ್ಪ ನೀ ಅಲ್ಲೇ ಎಲ್ಲಿ ಎಲ್ಲಿದ್ದೀನಿ?
ನಾ ಇಲ್ಲಿ ಎಲ್ಲಿ ಫಾರೆಸ್ಟ್ನಾಗ ಬಂದೀನಿ ನೋಡಿ ಇಲ್ಲಿ.
ಫಾರೆಸ್ಟ?
ಹಾ
ಹಾಂ ಅಲ್ಯಾಕೆ ಹೋಗಿ
ಸುಮ್ ನನಗೂ ಗೊತ್ತಿಲ್ಲ, ಹಂಗ ಬಂದಿನ.
ಹಂಗ ಇದೆ.
ಹಾ ಬಾ ಬಾ ಜ ಲಗುಟ್ ಬಾ ಮತ್ತ.
ಹಾಂ ಬಾಣಿಗಪ್ಪ. ಹಾಂ ಹಾಂ.
ನಮ್ಮ ಅಣ್ಣ ಕರ್ಸಿಂದಪ್ಪ ನಿನ್.
ಯಾವ ಬಂದ ಕೇಳು. ನಾವು ಹೈಸ್ಕೂಲ್ ಶಾಲೆ ಎಲ್ಲಿ ಐತಿ? ಓ ನಾ ಇಲ್ಲಿ ಹೈಸ್ಕೂಲ್ ಶಾಲೆ ಎಲ್ಲಿ ಐತಿ?
ನನಗ್ ಮನಿ ಬಿಟ್ಟು ಬಾ, ಅವಾಗ ಹೇಳ್ತೀನಿ ನಿನಗ.
ಹೈಸ್ಕೂಲ್ ಶಾಲೆ ತೋರಿಸ್, ಆಮೇಲೆ ಮನೆಗೆ ಬಿಟ್ಟು ಬರ್ತೀನಿ.
ಏ ನನಗ್ ಮನಿ ಬಿಟ್ಟು ಬಾರೋಪ.
ನಂಗೆ ಹೈಸ್ಕೂಲ್ ಶಾಲೆ ತೋರಿಸು ನೀ.
ಏ ನಮ್ಮ ಮನಿಗೆ ಬಿಟ್ಟು ನೀ ಏನ್ ಮೊದಲ ಆಮೇಲೆ ತೋರ್ತೀನಿ.
ನಿಮ್ಮ ಮನೆ ಎಲ್ಲೈತಿ?
ಎಲ್ಲಿ ಗೊತ್ತ ಗೊತ್ತಿಲ್ಲ ನನಗೆ ನನಗೂ ಹಿಂಗ
ಮತ್ತೆ ಗೊತ್ತಿಲ್ಲ, ನಾ ಯಾಕೆ ಮನಿ ತೋರಿಸ್ಬೇಕು ನೀವು?
ಅಣ್ಣ ಹಂಗ ಮಾಡ್ಬೇಡಪ್ಪ ನಮಗ.
ನೀ ಹೈಸ್ಕೂಲ್ ಶಾಲೆ ನೋಡಿ ಇಲ್ಲ?
ನಾ ನೋಡಿಲ್ಲ.
ಹಾ ಎಲ್ಲೈತಿ
ನಮ್ಮ ಮನಿಗ್ ಬಿಟ್ಟ ಅವಾಗ ಹೇಳ್ತೀನಿ ನಿನಗೆ.
ನಿಮ್ಮ ಮನಿ? ಎಲ್ಲೈತೆ?
ನಮ್ಮ ಮನಿ ಅಲ್ಲಿ ಐತ್ ನೋಡಿ, ಹಿಂಗ ಹೋಗುದು ಅಲ್ಲಿ ಎಲ್ಲಿ ಐತ್ ನೋಡು.
ಅಲ್ಲಿ ಅಲ್ಲಿ ಇಲ್ಲೇ ಎಲ್ಲಿ ಐತಿ? ಮನಿನಾಗ ಕಾಣಿಸ್ತದ ನಿಮ್ಗೆ?
ಏ ಅಲ್ಲಿ ಎಲ್ಲಿ ಐತ್ ನೋಡಿ, ಯಾರು ಸಿಗ್ತಾರ ನೋಡಿ.
ನಿನ್ ಫೋನ್ ಐತಾನ?
ನಂದು ಐತ್, ನಮ್ಮ ಅಣ್ಣ ಫೋನ್ ಹಚ್ಚಿನ ಬರ್ತಾನಂತ ನೋಡ್ದಪ್ಪ.
ಇನ್ನೊಮ್ಮೆ ಹಚ್ಚಿ ನೋಡಿ, ಯಾವಾಗ ಬರ್ತಾನ ಜಲ್ದಿ ಕೇಳ.
ಇಲ್ಲೋಪ ಈಗ ಬ್ಯಾಲೆನ್ಸ್ ಎಲ್ಲ ಮುಗ್ದೈತಿ
ತೋರಿಸ್ ನೋಡು. ಕುಡ್ರ ಸುಳ್ಳು ಇರ್ತಾರ.
ನೋಡಪ್ಪ. ಇಲ್ಲೋಪ ಹಂಗಿಲ್ಲ ನಾವು.
ಹೌದಪ್ಪ, ಬ್ಯಾಲೆನ್ಸ್ ಮುಗಿದೈತಿ ನೋಡಿ. ಹಚ್ಬೇಕು ಅಂದ್ರೂ ಬ್ಯಾಲೆನ್ಸ್ ಇಲ್ಲ. ಎಲ್ಲಿ ಫೋನ್ ಡಗತ್ ಫೋನ್ ಹೋಗಿ ಹೋಗಿ ಆ ಕಡೆ.
ಏ ಹೋಗೋಪ ನೀ ಎಲ್ಲಿ ಯಾವ
ಹೈಸ್ಕೂಲ್ ಸಾಲಿ ತೋರಿಸ ಸಾಯ ಅಟ್ಟ ಮನೆ ಬಿಟ್ಟು ಬರ್ತೀನಿ ನಾನು.
ನನಗೆ ಮನಿ ಬಿಟ್ಟು ಬಾರೋಪ.
ನಾನು ಹೈಸ್ಕೂಲ್ ಸಾಲಿ ತೋರಿಸ ಬನ್ನಿ.
ಏ ನಮ್ಮ ಮನಿ ಬಿಟ್ಟು ಅವಾಗ ಹೇಳ್ತೀನಿ.
ಅಲ್ಲಿ ಬರಾತ ನಿಮ್ಮ ಅಣ್ಣ ಅವನ?
ಏ ಇಲ್ಪ.
ಮತ್ತೆ ಯಾರು ನಿಮ್ಮ ಅಣ್ಣ ಎಂತದಾನ?
ಏ ಗೊತ್ತಿಲ್ಲ ನನಗೂ.
ಕಿವುಡ್ದಾನ ಅವನ?
ಹಾ ಕಿವುಡದ ನೋಡಿ ಸ್ವಲ್ಪ.
ಹಾ ಹಾ ಕಿವುಡ್ದಾನ. ಆಗ ನಂಗೆ ಸಿಕ್ಕಿದ ಅವ. ಹೈಸ್ಕೂಲ್ ಸಾಲಿ ಗೊತ್ತದ ಏನ ಅಂದ್ ಏನಾರ ನಾಚಿದಪ್ಪ ಅವ.
ನನಗೇನು ಗೊತ್ತಿಲ್ಲಪ್ಪ, ನಿಮಗ ಗೊತ್ತಾಯ್ತು.
ನೀ ಯಾಕೆ ಈ ಕಡೆ ಬಂದ್ ಮತ್ತೆ?
ನಾ ಇಲ್ಲಿ ಒಬ್ಬ ಹಾಯಾಗತಿದ್ ನೋಡು, ಯಾವ ಗೊತ್ತಿಲ್ಲ ಅವ.
ಯಾವ? ಏ ಮನುಷ್ಯ ಅದವ, ಗಿಡ ಆಯ್ತದ,
ಹಾ ಅಯ್ಯೋ ಮಾರಯ್ಯ, ನಮಗ ಅಣ್ಣ ಫೋನ್ ಹಚ್ಚಿನ.
ಗಿಡ ಆಯ್ತು. ಕರ್ದಿ ಕರ್ದಿ ಜಲ್ದಿ ಕರಿ ಅವನ.
ನಮಗ ಅಣ್ಣ ನಮ್ಮ ಅಣ್ಣ ಬಾಲ್ಕೆಟ್ ಬಿಡಿತಾನ ನನಗೀಗ.
ಬಡಸ್ಕೊ ಏ ನನಗೇನಾಗೋದೈತೆ?
ಏನ್ ಮಾಡೋದು?
ನಾ ಹೈಸ್ಕೂಲ್ ಸಾಲಿ ಐತಿ ಅಟ್ಟ ಅಟ್ಟ ಹೇಳಿ.
ಯಾಕೆ ಹೋಗತ್ತೀನಿ ಹೈಸ್ಕೂಲ್ ಸಾಲಿಗೆ?
ನಂಗೆ ಸ್ವಲ್ಪ ಕೆಲಸ ಐತಳ.
ಏನ್ ಕೆಲಸ ಐತಿ?
ನಿನ್ಗೆ ಯಾಕೆ ಬೇಕಾದ? ನೀ ಹೈಸ್ಕೂಲ್ ಸಾಲಿ ತೋರ್ಸೋದು ಅಟ್ಟ ಐತಿ, ಅಟ್ಟ ತೋರಿಸಿ.
ಊಟ ತಿನ್ನಕ್ ಹೋಗತ್ತೀನಿ, ಊಟ ತಿನ್ನಕ್ ಹೋಗತ್ತೀನ?
ಏ ಊಟ ಮಾ ಮನ್ಯಾಗ ಊಟ ಮಾಡ್ಬಂದ ನೀ.
ಏ ಏನ್ ಊಟ ಮಾಡ್ತೀನಿ ಎಲ್ಲ ಗೊತ್ತೈತಿ ನಮ್ಗೆ ನಿಮ್ಗೆ.
ಅಲ್ಲಿ ಅಲ್ಲಿ ಮೇಡಮ್ ಕರೀದಿತ್ತ.
ಯಾಕೆ ಮೇಡಮ್?
ಆ ಮೇಡಮ್ ನಾನು ಕರ್ದೇಳು.
ಯಾಕೆ ಕರೆದಿಲ್ಲ?
ನಾ ಟಾಪರ್ ಇದ್ದೀನಿ ಸಾಲ್ಯಾಗ.
ಅಯ್ಯಪ್ಪ, ಟಾಪರ್ ಇದ್ರ ಏನ್ ಸಾಲಿ ಗೊತ್ತಾಗುದಿಲ್ಲ ನನಗ.
ತೊಂಬತ್ತಕ್ಕೆ ತೊಂಬತ್ತಕ್ಕೆ ನೂರು ಮಾಡೀನಿ.
ತೊಂಬತ್ ನೂರ ಆಗ ಒಂದ್ ಮಾಡಿದ್ದೆ.
ಹ್ಞೂ ಆ ತೊಂಬತ್ತಕ್ಕೆ ನೂರು ಮಾಡೀನಿ. ನಾವು ಏನು ಮಾಡೋದು ಬಿಡಪ್ಪ. ನೀ ಏನು ಹೇಳಂದ್ರೆ ಹೇಳುವಲ್ಲ. ಎಲ್ಲ ನಿಮ್ಮ ಅಣ್ಣ?
ನಮ್ಮ ಅಣ್ಣ ಬರಾಕ್ತಾನ ನೋಡ.
ಹಾಂ ಬರತ್ತಾನ, ಬರ್ರಿ ಹೇಳ.
ನೀ ಇಲ್ಲೇನ ನಿಂದ್ರ ನನಗ ಅಂಜಿಕ್ ಬರಾಕತ್ತೈತಿ.
ಟಾಟಾ
ಏ ನಿಂದ್ರೋಪ, ಯಾನಪ್ಪ?
ಟಾಟಾ
ಏ ನಿಂದ್ರೋಪ, ಹಂಗ ಮಾಡಬೇಡ. ನೀ ರ್ಯಾಂಕರ್ ಅದಿ ಅತ್ಲ, ಎಟ್ ತಗೊಂಡಿನಿ? ಅಯ್ಯಪ್ಪ, ಅಟ್ ತಗೊಂಡಿ ಏನು?
ಅಂತ ಮುಚ್ಚಲು ಗಟ್ಟಿ ಬಿದ್ದಾರಪ್ಪ. ಹೈಸ್ಕೂಲ್ ತೋರಿ ಸಾಲಿ ತೋರ್ಸಂದ್ರ ತೋರಿಸ್ವಾರ ಯಾರು ಎಂತಾರ ಗಂಟೆ. ಅಲ್ಲಿ ಅಲ್ಲಿ ಒಬ್ಬ ಅಣ್ಣ ಕೂತಾನಗಪ್ಪ, ಅವರೇ ಕರೆ ಹೋತಾನ ಐತಿ ನೋಡಿ. ಇಬ್ಬರು ಮಾತ್ರ ಮಳ್ಳ ಹಾಕ್ಸಿದ್ರು, ಇವರ ಕರೆ ಅಂತ. ಓ ಅಣ್ಣ ಕುಂದ್ರಲಿ. ಇದು ಹೈಸ್ಕೂಲ್ ಸಾಲಿ ಐತಿ. ಹೈಸ್ಕೂಲ್ ಸಾಲಿ, ಹೈಸ್ಕೂಲ್ ಸಾಲಿ, ಹೈಸ್ಕೂಲ್ ಸಾಲಿ, ಹೈಸ್ಕೂಲ್ ಸಾಲಿ. ಇಲ್ಲ ಗಂಟೆ ಬಂದು ಹೈಸ್ಕೂಲ್ ಸಾಲಿ. ಆ ಆ ಎಲ್ಲಿ ಹೋಗುದು? ಯಾಕಡೆ ಹೋಗುದು? ಆಯ ಆಯ ಎಲ್ಲಿ ಐತ ಹಾದರಿ? ಎಲ್ಲಿ ಇತ್ತಿಲ್ಲ? ಆಯ ಮೂಕಿದೆ ಅಣ್ಣ, ಮೂಕಿದಿ ದುಡ್ತೀನಿ. ಮೂಕಿದೇನ್ ಕೇಳ್ತೀನಿ ನನ್ನ. ಮೂಕಿದಿ ಮೂಕಿದಿ ಏನ್ ಮಂಕ್ಯ ಸುಮ್ಮದಿಯೋ? ಮೂಕಿದೆ ನಿನಗ ಕೇಳತ್ನ. ಮೂ ಹಂಗೂ ಅಲ್ಲ ಮತ್ತೆ ಹೈಸ್ಕೂಲ್ ಸಾಲಿ, ಹೈಸ್ಕೂಲ್ ಸಾಲಿ. ಆಯ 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 ಇಲ್ಲ ಇಲ್ಲ ಅಲ್ಲಿ ಅಲ್ಲಿ ಹಾದಿಲ್ಲ. ಆಯ ಆಯ ಅಲ್ಲಿ ಹೋಗಿ ಮತ್ತೆ ಎಲ್ಲಿ ಹೋಗುದ? ಆಯ ಆಯ ಅಲ್ಲೆಲ್ಲಿ ಹಾದಿತ್ತು ನನಗೆ. ಸಾಲಿ ಅಂತದ ಐತದ, ದೊಡ್ಡದೈತಿ. ಅಲ್ಲಿ ಟೀಚರ್ ಹೋದಾರಲ್ಲ, ಟೀಚರ್ ಹೋದಾರು, ಟೀಚರ್ ಹೋದಾರು, ಟೀಚರ್ ಹೋದಾರು ಕೇಳ್ದನ. ಚಲೋದಾರು ಚಲೋದಾರು. ಸಾಲಿಗೆ ಹಚ್ಚೋದನ್ನ ಇಲ್ಲ, ಸಾಲಿಗೆ ಹಚ್ಚೋದನ್ನ. ನೀ ಎಟ್ನಂತೆ, ನೀ ಎಟ್ನಂತೆ? ಎಟ್ ಹಾಕಾವು, ಎಟ್ ಹಾಕಾವು? ನಾಲ್ಕ ನಾಲ್ಕ ಎಟ್ಟ? ಎಂಟನೇಂತಿ ನೀ? ಎಂಟನೇಂತೆ? ಎಲ್ಲಿ ಹೊಕ್ಕಿ ಸಾಲಿಗೆ? ಆಯ ಅಂದ್ರೆ ಎಲ್ಲಿ ಹೊಕ್ಕಿ ಸಾಲಿಗೆ? ಕನ್ನಡ ಸಾಲಿ ಹೊಕ್ಕಿ, ಹೈಸ್ಕೂಲ್ ಸಾಲಿ ಹೊಕ್ಕಿ? ಹಾಂ ಅಯ್ಯೋ ಇಂಥ ಮಾಡ್ರು ಗಂಟೆ ಬಿದ್ದ ನನಗೆ. ಹೈಸ್ಕೂಲ್ ಸಾಲಿ ಹೊಕ್ಕಿ ಎಲ್ಲಿ ಹೊಕ್ಕಿ ಆದ್ ನನ್ನ? ಆಯ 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 ಏನು ಮಂಗ್ಯ ಸುಮ್ಮನೆ ಇಂಥರ ಗಂಟೆ ಬಿದ್ದ ನಾವು. ಹಾಗೆ ಆಯ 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 ಈ ಸಲ ಕರೆ ಹೇಳ್ಬೇಕು ನೀ ಎಲ್ಲಿ ಎಲ್ಲಿ ಹೇಳಿ ಈ ಸಲ ಕರೆ. ಹಾ ಹಾ ಅಂದ್ರ ಏನ್ ಮಾಡ್ಕೊ ಮಕ್ಳಿಗೆ ಗಂಟು ಬಿದ್ದವ್ರು ನನಗೆ ಸೀದಾ ಹೇಳಾಕು. ಹಾ ಹಾ ನಿನ್ನ ಮಾತು ಕೇಳಿ ನನಗೂ ಆ ಮಾತು ಬರಾಕತ್ತು ನೋಡ. ಹಾ ಹಾ ಚಲೋ ಗಂಟೆ ಬಿದ್ದಾರ. ನಿನ್ನ ಬಾಯಿ ಐತಿಲೋ? ಹಾ ಹಾ ನಂಗ ಹೈಸ್ಕೂಲ್ ಸಾಲಿ ಕೇಳತ್ನಲ್ಲ, ಅಡ್ಮಿಷನ್ ಮಾಡೋದೈತೆ, ಅಡ್ಮಿಷನ್ ಮಾಡೋದೈತೆ. ನಾನು ತೋರಿಸ್ ಬಾ, ನೀ ನೀ ತೋರಿಸ್ಬಲ್ಲ. ಹಾ ಎಲ್ಲಿ? ಹಾ ಚಲೋ ಹೋಗ್ಕಣ ಟಾಟ. ಎದಕ್ಕೆ ಹೇಳ, ಏನ್ ನೀ ಸೀದಾ ಹೇಳೋದು ಈಗ ಮತ್ತ? ಹಾ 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 ಎಲ್ಲ ಸಾಲ. ಹ್ಮ್ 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 ಇಲ್ಲಿ ಇಲ್ಲ ಹೋಗು, ಸಾಲಿ ಇಲ್ಲಿ ಐತಿ. ಅಲ್ಲಿ ಹೋಗಿ ಸಿಗ್ಲಿಕ್ಕಂದ್ರ ಮುಂದ ಹಿಂಗ ಹೋಗುದು. ಆತ thanks ಐತ. ಇಂತ ಮಾಡ್ಸೋ ಮಕ್ಳ ಗಂಟೆ ಬಿದ್ದಾರ ನನಗೆ. ಆ ಆ ಆ ಆ ಆ ಆ ಆ ಸುಮ್ ಗುರು ಮಂದಿರ ಹೇಳಿ ನೀವಾರ ಹೇಳ್ತಾನ. ಅವನೇನು ಹೈಸ್ಕೂಲ್ ಶಾಲೆ ಐತಿ?
ಹೈಸ್ಕೂಲ್ ಸಾಲಿ.
ಹಾಂ, ಇದು ಹೈಸ್ಕೂಲ್ ಶಾಲೆ.
ಹಾ, ಇದಲ್ಲ.
ಓ, ಅಲ್ಲಿ ಆಗಡ್ದ ಅಲ್ಲಿ ತಿರ್ಗಾಡತ್ತಿಲ್ಲ ನನ್ನ.
ಅವ್ರನ್ನ ಇಲ್ಲಿ ನಿಂತಲ್ಲ, ಕೇಳ್ಬೇಕಲ್ಲ ನನಗೆ.
ನೇ ನಿನ್ ಹಿತ್ತಿದ ಕಾರಣ ಮೂರು ಮಂದಿ ಮಾಸ್ಕೂಲ್ ಮಕ್ಳಿಗೆ ಕಿತ್ತಿದ.
ಯಾರವ್ರ?
ಒಬ್ಬ ಮೂಕಿದ್ದ, ಒಬ್ಬ ಕಿವುಡಿದ್ದ, ಒಬ್ಬ ಕಣ್ಮುಚ್ಕಿದ್ದ.
ಹಾ, ಅವ್ರ ಇಲ್ಲೇ ಐತ್ ನೋಡ್ ಹೈಸ್ಕೂಲ್ ಸಾಲಿ.
ಹಾಂ ಹಾಂ, ಇದ. ಹಾಂ ಹಾಂ, ಅಲ್ಲಿ ಅಡ್ಮಿಷನ್ ಮಾಡೋದಿತ್ತ ನಂದು.
ಹಾ, ಕಲ್ಯಾಗ ಹೋಗತಿ. ಹಾ,
ಮೇಡಮ್ ಇರೋದು ಯಾರು ಇಲ್ಲ ಅಲ್ಲಿ.
ಇದಿರ್ಬೋದ.
ಹಿಂಗಪ್ಪ ಅಲ್ಲೇ ಹೋಗ್ತೀನಿ. ನಾ ಸಾಲಿ ಕಲ್ತ ನೀ ತೋರಿಸ್ಬ ಆ ಮೇಡಮ್ ಕಡೆ.
ಇಲ್ಲಿ ತೋರ್ಸ್ ನಡಿ. ನೀ ಎಟ್ ಮಾಪ್ ಸುಳ್ ಮಗ ದೇವ್ರ ಕಡೆ ಹೋಗಿದ್ದಿ ಕೇಳಾಕ.
ನನ್ಗೆ ಗೊತ್ತಿಲ್ಲ, ಹಂಗೆ ದಾರ ನನಗೆ ಗೊತ್ತಿದ್ರು ಗೊತ್ತಿದ್ರು ಅವ್ನ ಕಡೆ ಹೋಗತ್ತಿದ್ರಿಕಿಲ್ಲ. ನಾನು ಹೊಸ ಮಂದಿನ ಊರಿಗೆ ಸಾಲಿ ನಮ್ದ ಜಮಖಂಡಿ
ಯಾವ್ರ ನಿಮ್ಮದ? ಇಲ್ಲಿ ಬರಾತಾರ ಇವ್ರೇನ?
ಊರ ನೋಡಪ್ಪ.
ಈ ಮಾಪ್ ಸುಳ್ ಮಕ್ಕಳ ಕಡೆ ಹೋಗಿದ್ದೀನಿ.
ಹಾ.